12ನೇ ಶತಮಾನದ ಶರಣರ ಕ್ರಾಂತಿಯಿಂದ ಹಿಡಿದು ಶೂನ್ಯ ಸಂಪಾದನೆಯ ಪೀಠದ ಅಲ್ಲಮ ಪ್ರಭುಗಳ ಜೊತೆಗೆ ಅಭಿನವ ಸಂಬಂಧವಿರುವ ಅಪೂರ್ವವಾದ ಮಠ, ಅಂಥ ಮಠದ ಶ್ರೇಷ್ಠ ಪೂಜ್ಯರ ಈರ್ವರ ಪವಿತ್ರ ಉತ್ಸವ ನೂತನ ಶ್ರೀಗಳ ಸನ್ನಿಧಿಯಲ್ಲಿ ನಡೀತಾ ಇದೆ. ಅನೇಕ ಪೂಜ್ಯರು, ಅತಿಥಿಗಳು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಮಕ್ಕಳ ಬಾಳಿಗೆ ಬೆಳಕನ್ನು ನೀಡುವ ಗುರುಗಳೇ, ಮಾಧ್ಯಮದ ಮಿತ್ರರೇ, ಪವಿತ್ರವಾದ ಜಾತ್ರೆಯ ನಿಮಿತ್ತವಾಗಿ ಹೊಸ ಜಾತ್ರೆ, ಅಕ್ಷರ ಜಾತ್ರೆ, ಜ್ಞಾನದ ಜಾತ್ರೆ, ಬೆಳಕಿನ ಜಾತ್ರೆ. ಇಂಥ ಒಂದು ಪ್ರಸಂಗದಲ್ಲಿ ಜ್ಯೋತಿಯ ಜೊತೆಗೆ ನಾಲ್ಕು ಮಾತುಗಳನ್ನು ಹಂಚಿಕೊಳ್ಳಲಿದ್ದೇನೆ. ವೇದಿಕೆಯ ಮೇಲೆ ಕನ್ನಡಿನ ಶ್ರೇಷ್ಠ, ಕನ್ನಡ ನಾಡಿನ ಅತಿ ಹೆಚ್ಚು ಮಕ್ಕಳನ್ನು ಶಿಕ್ಷಣ ಕೊಡುವ ಮೂರು ಸಂಸ್ಥೆಗಳಲ್ಲಿ ಒಂದು ಸಂಸ್ಥೆ ಬಾಗಲಕೋಟೆಯ ಶಿಕ್ಷಣ ಸಂಸ್ಥೆ. ಅಂಥ ಸಂಸ್ಥೆಯ ಅಧ್ಯಕ್ಷರಾದ ವೀರಣ್ಣ ಚರಂತಿಮಠವರು ವೇದಿಕೆಯ ಮೇಲಿದ್ದಾರೆ. ಜೊತೆಗೆ ಜ್ಞಾನ ಜಗತ್ತಿನ ರಾಮಕೃಷ್ಣಾಶ್ರಮದ ಒಂದು ಅಮೂಲ್ಯ ಸಂಪತ್ತು ಪರಮಪೂಜ್ಯ ನಿರ್ಭಯಾನಂದ ಸ್ವಾಮಿಗಳು ತಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ನಿಮಿತ್ತವಾಗಿ ನನ್ನ ಮಾತುಗಳನ್ನು ಪ್ರೀತಿಯ ದೇವರಿಗೆ ಸಮಾನವಾದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಜೊತೆಗೆ ಹಂಚಿಕೊಳ್ಳುತ್ತಿದ್ದೇನೆ. ಎಲ್ಲರಿಗೆ ನಮಸ್ಕಾರಗಳು. ಪ್ರೀತಿಯ ಮಕ್ಕಳೇ, ಶಿಕ್ಷಣ ಜ್ಞಾನಕ್ಕಾಗಿ ಅಂತ ನಾವು ಕರಿತೀವಿ. ಆದರೆ ನಿಜವಾಗಿ ನಾವು ಜ್ಞಾನಕ್ಕಾಗಿ ಓದುತ್ತಿದ್ದೇವೆ ಅಂತ ಹೇಳಿ ಒಂದು ಸಲ ನಿಮ್ಮ ಎದೆ ಮೇಲೆ ಕೈಯನ್ನಿಟ್ಕೊಂಡು ವಿಚಾರ ಮಾಡಿ. ನನ್ನ ಜೀವನದಲ್ಲಿ ನಾನು ಶಿಕ್ಷಣ ಕ್ಷೇತ್ರದ 10 ಲಕ್ಷಕ್ಕೂ ಮಿಕ್ಕಿದಂಥ ವಿದ್ಯಾರ್ಥಿ, ಶಿಕ್ಷಕರು, ಆಡಳಿತ ಮಂಡಳಿಯ ಸದಸ್ಯರ ಜೊತೆಗೆ ಮಾತನಾಡುವ ಅವಕಾಶ ಸಿಕ್ಕಿದೆ. ಶಿಶುವರ್ಗದ ಮಕ್ಕಳನ್ನು ಹಿಡ್ಕೊಂಡು IAS, IIT ವಿದ್ಯಾರ್ಥಿಗಳ ಜೊತೆಗೂ ಸಹ ಗಂಟೆಗಟ್ಟಲೆ ಸಮಯ ಕಳೆಯುವ ಸೌಭಾಗ್ಯ ನನಗೆ ಸಿಕ್ಕಿದೆ.
ಹಿಂದೆ ಒಂದು ಕಡೆ ಶರಣನ್ ಹೇಳಿದ್ದಾರೆ, ನಿಜವಾದ ಶಿಕ್ಷಣ ಅಂದರೆ ನಿನ್ನನ್ನು ನೀನು ತಿಳಿದುಕೊಂಡರೆ ಜಗತ್ತಿನಲ್ಲಿ ತಿಳಿದುಕೊಳ್ಳುವುದು ಇನ್ನೇನು ಇಲ್ಲ, ಇನ್ನೇನು ಇಲ್ಲ, ಇನ್ನೇನು ಇಲ್ಲ. ಆದರೆ ನಮ್ಮನ್ನು ನಾವು ನೋಡೋದಿಲ್ಲ, ನಮ್ಮನ್ನು ನಾವು ತಿಳ್ಕೋದಿಲ್ಲ. ಹುಚ್ಚರ ಹಾಗೆ ಇನ್ನೊಂದು ಎಲ್ಲಿ ಅದು ಇದು ಹುಡುಕಾಡ್ತಾ ಹೋಗ್ತಾ ಇದ್ದೀವಿ. ನಾನು ದೆಹಲಿ ನಗರದಲ್ಲಿ ನಿಮ್ಮ ಹಾಗೆ ಸುಮಾರು 1600 ಮುಖರ್ಜಿ ನಗರದ ಒಂದು ಭೂಗತ ದೊಡ್ಡ ಹಾಲಿನಲ್ಲಿ 1600 ವಿದ್ಯಾರ್ಥಿಗಳು ಒಟ್ಟಿಗೆ ಸೇರಿದ್ದರು. ಅವರೆಲ್ಲ IAS ಓದಲಿಕ್ಕೆ ಬಂದಿದ್ದರು ದೇಶದ ಮೂಲೆ ಮೂಲೆಯಿಂದ. ನನಗೆ ಮಾತಾಡಲಿಕ್ಕೆ ಹೇಳಿದರು. ನಾನು ಮೊದಲನೇ ಪ್ರಶ್ನೆ ಮಕ್ಕಳಿಗೆ ಕೇಳಿದೆ, ಮಕ್ಕಳೇ, ನೀವು ನಿಮ್ಮ ಜೀವನದಲ್ಲಿ ಏನಾಗಬೇಕು ಅಂತ ಅಪೇಕ್ಷೆ ಪಟ್ಟಿದ್ದೀರಿ, ಏನಾಗ್ತೀರಿ ಅಂತ ಕೇಳಿದೆ. ದೇಶದ ಮೂಲೆ ಮೂಲೆಯಿಂದ IAS ಓದಲಿಕ್ಕೆ ಬಂದಿದ್ದರು. ಎಲ್ಲ ಮಕ್ಕಳು ಕೈ ಎತ್ತಿ IAS ಅಂತ ಹೇಳಿದರು. ಆವಾಗ ನಾನು ಹೇಳಿದೆ, ಒಂದು ಕ್ಷಣ ವಿಚಾರ ಮಾಡಿ ನಿಜವಾಗಿ ಹೇಳಿ ನೀವೇನಾಗಬೇಕಂತೀರಿ ಅಂತ ಕೇಳಿದೆ. ಆವಾಗ ಮತ್ತೆ ವಿದ್ಯಾರ್ಥಿಗಳು ಅಷ್ಟೇ ಆತ್ಮವಿಶ್ವಾಸದಿಂದ ಕೈ ಎತ್ತಿ IAS ಅಂತ ಹೇಳಿದರು. ಪ್ರೀತಿಯ ಮಕ್ಕಳೇ, ಆ ವಿದ್ಯಾರ್ಥಿಗಳಿಗೆ ಮತ್ತೊಂದು ಪ್ರಶ್ನೆ ಕೇಳಿದೆ ನಾನು. ಅದು ಕೇಳೋದಕ್ಕಿಂತ ಒಂದು ಮಾತು ಹೇಳಿದೆ. ನಾನೊಂದು ಸತ್ಯ ಸಂಗತಿ ಹೇಳ್ತೇನೆ, ಆದರೆ ನೀವು ಕಲ್ಲು ತಗೊಂಡು ಹೊಡಿಬಾರ್ದು ಅಂತ ಹೇಳಿದೆ. ಯಾಕಂದರೆ IAS ಆಗಬೇಕು ಅಂತ ಅವರೆಲ್ಲ ಪ್ರತಿಜ್ಞೆ ಮಾಡಿದ್ದಾರೆ. ಎಷ್ಟು ಸಂಖ್ಯೆಯಲ್ಲಿದ್ದಾರೆ? 1600 ಜನ ಇದ್ದಾರೆ. ಅವ್ರ ಕಡೆಯಿಂದ ಭರವಸೆ ತಗೊಂಡು ನಿಮ್ಮ ಮನಸ್ಸಿನಲ್ಲಿ ನೀವು ಒಂದು ನಿರ್ಣಯ ಮಾಡಿದಿರಿ. ಈ ನಿರ್ಣಯದ ವಿರುದ್ಧ ನಾ ಏನಾದರೂ ಮಾತಾಡಿದರೆ ಇದು ಯಾಕೆ ದರಿದ್ರ ಮನುಷ್ಯ ಬಂದಾನ ಅಂತ ನಿಮಗನ್ಸುತ್ತೆ. ಅದಕ್ಕಾಗಿ ವಿದ್ಯಾರ್ಥಿಗಳಿಂದ ಭರವಸೆ ತಗೊಂಡು ನಾನೊಂದು ಮಾತು ಹೇಳಿದೆ ವಿದ್ಯಾರ್ಥಿಗಳಿಗೆ, ನಾನು ಸತ್ಯ ಸಂಗತಿಯನ್ನು ಹೇಳ್ತೇನೆ. ನಿಮ್ಮ 1600 ದೇಶದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಬಹಳ ಅಂದರೆ ಇಬ್ಬರು IAS ಆಗ್ತಾರೆ ಅಂತ ಹೇಳಿದೆ. ಮಕ್ಕಳಿಗೆ ಸಿಟ್ಟು ಬರ್ತದಾ ಇಲ್ಲ?
ಆದರೆ ಹಾಗೆ ಮಕ್ಕಳು ಸಿಟ್ಟಾದರೆ ನಮಗೂ ಒಳ್ಳೆಯದಾಗೋದಿಲ್ಲ. ದೇಶಕ್ಕೆ ಒಳ್ಳೆಯದು ನಿಮ್ಮಿಂದಲೇ ಆಗುತ್ತದೆ. ಹೀಗಾಗಿ ಎರಡನೇ ಪ್ರಶ್ನೆ ಕೇಳದೆ, ಪ್ರೀತಿಯ ಮಕ್ಕಳೇ, ನೀವು ಆಕಾಶದ ಹಕ್ಕಿಗಳಾಗಬೇಕಂತೀರಾ, ಪಿಂಜರದ ಹಕ್ಕಿಗಳಾಗಬೇಕಂತೀರಾ? Are you want to be a bird of cave or a bird of sky? ಈ ಮಾತು ಕೇಳದೆ ಇಲ್ಲಿ ಕುಳಿತಿರುವ ಸಾವಿರಾರು ವಿದ್ಯಾರ್ಥಿಗಳಿಗೆ ಇವತ್ತು ನಾನು ನಿಮಗೂ ಕೇಳ್ತೀನಿ, what are you want to be a bird of cave or sky? Really? Yes, thank you. Bye. ಚಪ್ಪಾಳೆ ತಟ್ಕೋಬೇಡಿ, ಮತ್ತೆ ಸಮಸ್ಯೆ ಇದೆ. ಬಾಯಿಯಿಂದ ಬರ್ಡ್ ಆಫ್ ಸ್ಕೈ ಅಂತ ಹೇಳ್ತೀವಿ. ಇಲ್ಲಿ ಕುಳಿತಂತ ವಯಸ್ಸಾದ ಎಲ್ಲ ವಿದ್ಯಾರ್ಥಿಗಳಿಗೆ ಈಗ ನಿಮ್ಮ ಮನೆಗೆ ಹೋಗೋದ್ರೊಳಗಾಗಿ ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು. ನಿಮಗೆ 50,000, 80,000, 1 ಲಕ್ಷ ಪ್ರತಿ ತಿಂಗಳ ಸಂಬಳ ಇದೆ, ಇಂಥ ಕಡೆ ನೌಕರಿ ಇದೆ, ಬಾ ಅಂತ ಒಂದು ಪತ್ರ ಬರ್ತದೆ. ನನ್ನ ಅನುಭವ ಏನೆಂದರೆ 100ಕ್ಕೆ 97 ಮಕ್ಕಳು ತಮ್ಮ ಜೀವನದಲ್ಲಿ ಓದಿ ನೌಕರಿ ಮಾಡಬೇಕಂತಾರೆ. ಏನು ಮಾಡಬೇಕಂತಾರೆ? ಅದರ ಬಾಯಿಯಿಂದ ಏನು ಹೇಳ್ತೀವಿ? ಸ್ಕೈ. ಆದರೆ ಹೊಟ್ಟೆ ಒಳಗೆ ಕಾಲಿಗೆ ಹಗ್ಗ ಕಟ್ಕೊಂಡು ಕುಂತೀವಿ, ತಿಳಿತಿಲ್ಲ, ನೌಕರಿಕಿನ ಎತ್ತರ ಹಾರಲಿಕ್ಕೆ ತಯಾರಿಲ್ಲ. ನಮ್ಮ ದೇಶದ ಶ್ರೇಷ್ಠ ಜ್ಞಾನಿ, ಕೋಟಿ ಕೋಟಿ ಮಕ್ಕಳ ಹೃದಯವನ್ನು ಗೆದ್ದಿರ್ತಕ್ಕಂಥ APJ Abdul Kalam ಅವರು ಕಲಬುರಗಿಗೆ ಬಂದಿರು. ಪರಮಪೂಜ್ಯ ನಿರ್ಭಯಾನಂದ ಸ್ವಾಮಿಗಳೇ ಅವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಅವರಿಗೆ ಒಂದು ಮಗು ಪ್ರಶ್ನೆ ಕೇಳುತ್ತು, ಅವರೆಲ್ಲ ಎಷ್ಟು ಜನ IAS ಆಗ್ತೀರಿ, ಎಷ್ಟು ಮಂದಿ ಇಂಜಿನಿಯರ್ ಆಗ್ತೀರಿ, ಎಷ್ಟು ಮಂದಿ ಡಾಕ್ಟರ್ ಆಗ್ತೀರಿ, ಹೀಗೆಲ್ಲ APJ Abdul Kalam ಪ್ರಶ್ನೆ ಕೇಳಿದರು. ಎಲ್ಲ ಹೇಳಿದ ಮೇಲೆ ಒಂದು 9ನೇ ಕ್ಲಾಸಿನ ವಿದ್ಯಾರ್ಥಿನಿ ಎದ್ದು ನಿಂತು ಒಂದು ಪ್ರಶ್ನೆ ಕೇಳಿದಳು. ಆ ಕಾರ್ಯಕ್ರಮದಲ್ಲಿ ನೀವು ಹ್ಯಾಕೆ ಕೂತಿದ್ದೀರಿ, ಹಾಗೆ 5ನೇ ಕ್ಲಾಸಿಗೆ ಮೇಲ್ಪಟ್ಟ ವಿಶ್ವವಿದ್ಯಾಲಯದವರೆಗೆ 1,60,000 ಶಿಕ್ಷಕರು ಮಕ್ಕಳು ಆ ಕಾರ್ಯಕ್ರಮದಲ್ಲಿ ಕೂತಿದ್ದರು. ವಿದ್ಯಾರ್ಥಿನಿಯ ಕೊನೆಯ ಪ್ರಶ್ನೆ ಇತ್ತು, ನೀವೆಷ್ಟು ಜನ ಡಾಕ್ಟರ್ ಆಗ್ತೀರಿ ಅಂತ ಕೇಳಿದ್ರಿ, ನೀವೆಷ್ಟು ಜನ ಇಂಜಿನಿಯರ್ ಆಗ್ತೀರಿ ಅಂತ ಕೇಳಿದ್ರಿ, ಎಷ್ಟು ಜನ IAS ಆಗ್ತೀರಿ ಅಂತ ಕೇಳಿದ್ರಿ, ಎಷ್ಟು ಜನ IIT ಮಾಡ್ತೀರಿ ಅಂತ ಕೇಳಿದ್ರಿ, ಆದರೆ ಎಷ್ಟು ಜನ ರೈತರಾಗ್ತೀರಿ ಅಂತ ನೀವು ಯಾಕೆ ಕೇಳಿಲ್ಲ?
ಇದು ಆ 9ನೆಯ ವಿದ್ಯಾರ್ಥಿನಿಯ ಪ್ರಶ್ನೆ. ನನ್ನ ಜೀವನದಲ್ಲಿ ಅಷ್ಟು ಜೋರಾದ ಚಪ್ಪಾಳೆ ನಾನು ಎಂದೂ ಕೇಳಿರಲಿಲ್ಲ, ಈಗನೂ ಕೇಳಿಲ್ಲ ಇಲ್ಲಿಯವರೆಗೆ. ನಾನು APJ ಅವರ ಪಕ್ಕದಲ್ಲಿ ಕುಳಿತಿದ್ದೆ. ಕೆಲವೊಂದು ಸಲ ವ್ಯಕ್ತಿಗಳು ತಮ್ಮ ತಾವೇ ಮಾತಾಡ್ತಾರೆ. 20 ನಿಮಿಷ ಆದಮೇಲೆ ಅವರ ಬಾಯಿಯಿಂದ ಬಂತು, I never thought of this. ಅವರೊಬ್ಬ ಪ್ರಾಮಾಣಿಕ ನಾಗರಿಕರಾಗಿದ್ದರು, ಈ ದಿಕ್ಕಿನಲ್ಲಿ ನಾನು ವಿಚಾರನೇ ಮಾಡಿಲ್ಲ, ಇದನ್ನು ಒಪ್ಕೊಂಡ್ರು. ಅವರು ಹೀಗೆ ಕಾರ್ಯಕ್ರಮ ಮುಗಿಸಿ ಹೋಗುವಾಗ ಪತ್ರಿಕಾಕರ್ತರು ಕೇಳಿದರು, ಕಲಬುರಗಿಯಲ್ಲಿ ನಿಮ್ಮ ಅನುಭವ ಏನು ಅಂಥೇಳಿ. ಅವರ ಬಾಯಿಯಿಂದ ಬಂದಂಥದ್ದು ಮೊದಲನೇ ವಾಕ್ಯ, I learnt a lesson from that girl. ಆ ವಿದ್ಯಾರ್ಥಿನಿಯಿಂದ ನಾನು ಪಾಠವನ್ನು ಕಲ್ತಿದ್ದೇನೆ. ಮಾರನೇ ದಿವಸ ಇಡೀ ಭಾರತದ ಎಲ್ಲ ಭಾಷೆಗಳ ಪತ್ರಿಕೆಯಲ್ಲಿ ಇದು ಹೆಡ್ಲೈನ್ ಆಯಿತು. ಪ್ರೀತಿಯ ಮಕ್ಕಳೇ, ಈಗ ಇನ್ನೊಂದು ಮೂರನೇ ಪ್ರಶ್ನೆ. ಜಗತ್ತಿನಲ್ಲಿ ದೊಡ್ಡವರಾದ ಮೇಲೆ ನೀವು ಕೊಡುವವರಾಗಬೇಕಂತೀರೋ, ಪೈಲಿ ತಾರೀಕು ಬಂದರೆ ಇನ್ನೊಬ್ಬರ ಮುಂದೆ ಕೈ ಚಾಚುವವರಾಗಬೇಕಂತೀರೋ? ನೋಡಿ, ಜೋರಾಗಿ ಹೇಳ್ರಿ, ಏನಾಗ್ಬೇಕಂತೀರಿ? ಹಾ, ಕೊಡುವವರಾಗಬೇಕಾದರೆ ಒಡೆಯರಾಗಬೇಕು, ಒಡೆಯರಾಗಬೇಕಾದರೆ ಕನಸುಗಳು ದೊಡ್ಡವಾಗಿರಬೇಕು. APJ Abdul Kalam ಹೇಳಿದ್ದಾರೆ, ಬಿಗ್ ಥಿಂಕಿಂಗ್. ಬಹಳ ಜನ ಇಂಗ್ಲೀಷ್ದಾಗ ಒಂದು ಗಾದೆ ಮಾತು ಹೇಳ್ತಾರೆ, you should think of sun, at least you will be star ಅಂತ ಹೇಳ್ತಾರೆ. ಸೂರ್ಯ ಆಗ್ತೀನಿ ಅಂತ ಕನಸು ಕಂಡ್ರೆ ಕನಿಷ್ಠ ಚುಕ್ಕಿ ಆದರೂ ಆಗ್ತೀರಿ ಅಂತ. But I am quite against of it. ನೀವು ಸೂರ್ಯ ಆಗಬೇಕು ಅಂತ ಕನಸು ಕಂಡ್ರೆ, ಸೂರ್ಯ ಆಗಲಿಲ್ಲ ಅಂದರೆ ಸೂರ್ಯನನ್ನು ಮೀರಿಸುವಂಥ ವ್ಯಕ್ತಿ ಆಗಬೇಕು, ಅದಿಲ್ಲ ಅಂದ್ರೆ ಅದರ ಅಪ್ಪ ಆಗಬೇಕು. ಹೇಳಿ, ನಮ್ಮ ದೇಶದಲ್ಲಿ ಒಬ್ಬ ವ್ಯಕ್ತಿ ಸಣ್ಣ ಮಗುವಾಗಿದ್ದಾಗ ಮುಂಜಾನೆ ಮುಂಜಾನೆ ಎದ್ದು ಮನೆಯಿಂದ ಹೊರಗೆ ಬರ್ತಾನೆ. ಆಕಾಶದಲ್ಲಿ ಕೆಂಪಗೆ ಒಂದು ಹಣ್ಣನ್ನು ಕಾಣುತ್ತಾನೆ. ಅದು ತಿನ್ಲಿಕ್ಕೆ ಯಾರು ಹಾರ್ತಾರೆ? ಹನುಮಪ್ಪ ಹಾರ್ತಾನೆ. ತಿಳಿತಿಲ್ಲ, ಯಾರಿಗೆ ತಿನ್ಲಿಕ್ಕೆ ಹಾರ್ತಾನೆ? ಸೂರ್ಯನನ್ನು ಹಣ್ಣು ಅಂತ ತಿಳ್ಕೊಂಡು ತಿನ್ಲಿಕ್ಕೆ ಹಾರ್ತಾನೆ. ಏಕೆಂದರೆ ಅವನು ವಾಯುಪುತ್ರನಿದ್ದ, ಸರಳವಾಗಿ ಆಕಾಶದಲ್ಲಿ ಹಾರಿ ಹೋಗ್ಬೋದಾಗಿತ್ತು.
ಆದರೆ ಹನುಮಂತ ಸೂರ್ಯನನ್ನು ತಿನ್ನಲಿಕ್ಕೆ ಆಗಲಿಲ್ಲ. ಇವತ್ತು ನಿಮಗೆ ಹೇಳುತ್ತೇನೆ, ನಮ್ಮ ಭಾರತ ದೇಶದಲ್ಲಿ ಎಷ್ಟು ದೇವರ ಪೂಜೆಗಳನ್ನು ಮಾಡ್ತಾರೆ, ಆ ಎಲ್ಲ ದೇವರ ಪೂಜೆಗಿಂತ ಎಲ್ಲಕ್ಕಿಂತ ಹೆಚ್ಚಿಗೆ ಪೂಜೆಯನ್ನು ಮಾಡಿಸಿಕೊಳ್ತಕ್ಕಂಥ ಪ್ರತಿ ಊರಿನಲ್ಲಿ ಇರುವ ಒಬ್ಬ ದೇವರಿದ್ದಾರೆ. ಅವ್ರು ಯಾರಿದ್ದಾರೆ? ಹನುಮಪ್ಪನಿದ್ದಾನೆ. ಬಿಯಾಂಡ್ ಸನ್. ಸೂರ್ಯ ಆಗಬೇಕಂದ್ರೆ ಸೂರ್ಯನ ಅಪ್ಪ ಆಗ್ತೀನಿ ಅಂತ ಕನಸಿಗಬೇಕು. ಆದರೆ ಅಪ್ಪ ಆಗಬೇಕಾದರೆ ಕಾಲಿಗೆ ಹಗ್ಗ ಕಟ್ಟಿ ಆಕಾಶಕ್ಕೆ ಹಾರ್ಲಿಕ್ಕಾಗ್ತದೇನೋ? ಬರ್ಡ್ ಆಫ್ ಸ್ಕೈ ಆಗ್ಲಿಕ್ಕಾಗ್ತದೇನೋ? ದುರ್ದೈವ, ಮನೆಯಲ್ಲಿ ತಂದೆ ತಾಯಂದಿರು, ಶಾಲೆಯಲ್ಲಿ ಗುರುಗಳು ನಮ್ಮ ಕಾಲಿಗೆ ಹಗ್ಗ ಕಟ್ತಾರೆ. ನೀವು ಡಾಕ್ಟರೇ ಆಗಬೇಕು, ನೀ ಇಂಜಿನಿಯರೇ ಆಗಬೇಕು, ನೀ ಮೇಸ್ಟರೇ ಆಗಬೇಕು. ಆದರೆ ಸಿದ್ದಯ್ಯ ಪುರಾಣಿಕ್ ಅವರು ಒಂದು ವಚನದಲ್ಲಿ ಹೇಳಿದ್ದಾರೆ, ಏನಾದರೂ ಆಗು, ಎಂತಾದರೂ ಆಗು, ಮೊದಲು ಮಾನವನಾಗು ಅಂತ ಹೇಳಿದ್ದಾರೆ. ಮನುಷ್ಯರಾಗದೆ ನೀವೇನಾದರೂ ಅದಕ್ಕೆ ಬೆಲೆ ಇಲ್ಲ, ಬೆಲೆ ಇಲ್ಲ, ಬೆಲೆ ಇಲ್ಲ. ಪ್ರೀತಿಯ ಮಕ್ಕಳೇ, ಈ ಸಮಯದಲ್ಲಿ ಉದ್ಘಾಟನೆಯ ಎರಡು ಮಾತುಗಳನ್ನು ಹೇಳ್ತಾ ನಿಮ್ಮಿಂದ ಮತ್ತೊಮ್ಮೆ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಆಕಾಶದ ಹಕ್ಕಿಗಳಾಗ್ತೀರೋ, ಪಿಂಜರದ ಹಕ್ಕಿಗಳಾಗ್ತೀರೋ? ದನಿ ಬರ್ತಾ ಇಲ್ಲ. ದೊಡ್ಡವರಾದ ಮೇಲೆ ಕೊಡುವವರಾಗ್ತೀರೋ, ಪೈಲಿ ತಾರೀಕು ಬಂದರೆ ಕೈ ಚಾಚುವವರಾಗ್ತೀರೋ? ನಿಜವಾಗಿ ಹೇಳ್ತೀರಾ? ಹಾಗೆ ಹೇಳಬೇಕಾದರೆ you should have a big dream. ಇವತ್ತು ರಾತ್ರಿ ವಿಚಾರ ಮಾಡಿ. ನಮಗೆ ಹಾದಿ ತಪ್ಸೋರು ಮನೆಯಲ್ಲಿ, ಶಾಲೆಯಲ್ಲಿ ಗುರುಗಳು ಇರ್ತಾರೆ. ಏ ಮಗು ನಂಬರ್ ತಗೋಲಿಲ್ಲ, ಮೆಡಿಕಲ್ ಸೀಟ್ ಸಿಗಲ್ಲ, ಇಂಜಿನಿಯರ್ ಸೀಟ್ ಸಿಗಲ್ಲ. ಆದರೆ ಆ ಮೇಸ್ಟ್ರಿಗೆ ಗೊತ್ತಿಲ್ಲ, 84 ಲಕ್ಷ ಇಂಜಿನಿಯರ್ಸು ರೋಡಿನ ಮೇಲೆ ನಿಂತಿದ್ದಾರೆ. ಅವರು 10,000 ರೂಪಾಯಿಗೆ ದುಡ್ಲಿಕ್ಕೆ ತಯಾರಿದ್ದಾರೆ, ಬಾ ಅಂತ ಕರೆಯವರಿಲ್ಲ. ಇತ್ತೀಚೆಗೆ ಒಂದು ಹೊಸ ಅಧ್ಯಯನ ಹೊರಗೆ ಬಂದಿದೆ. ಬಹಳ ಕಷ್ಟಪಟ್ಟು ಅನೇಕ ತಂದೆ ತಾಯಿಂದರು ನನ್ನ ಮಗ ಡಾಕ್ಟರ್ ಆಗ್ಬೇಕಂತ ಅಪೇಕ್ಷೆ ಪಡ್ತೀರಿ. ಎಲ್ಲ ಡಾಕ್ಟರ್ ಇಡೀ ಭಾರತದಲ್ಲಿ ಸರ್ವೆ ಮಾಡಿದ್ದಾರೆ. 100ಕ್ಕೆ 65 ಜನ ಡಾಕ್ಟರ್ಸು ನಾ ಜೀವನದಲ್ಲಿ ಡಾಕ್ಟರ್ ಆಗಬೇಕು ಅಂತ ಎಂದೂ ಇಚ್ಛೆ ಪಟ್ಟಿಲ್ಲ, ಇವತ್ತೂ ಇಲ್ಲ. ಅನಿವಾರ್ಯವಾಗಿ ನಮ್ಮ ತಂದೆ ತಾಯಂದಿರ ಬಲಾತ್ಕಾರಕ್ಕೆ ನಾನು ಡಾಕ್ಟರ್ ಆಗಿದ್ದೇನೆ ಅಂಥೇಳಿ.
ಮಕ್ಕಳಿಗೆ ಮುಕ್ತವಾಗಿ ಬೆಳಿಲಿಕ್ಕೆ ಸಂಸ್ಥೆಗಳು ಬೆಳೆಸಬೇಕು. ಹೇಳಿ, ಮೊದಲು ಮಾನವನಾಗಬೇಕೇ ನೌಕರನಾಗಬೇಕೇ? ಮೊದಲು ಕೊಡುವವನಾಗಬೇಕೇ ಬೇಡುವವನಾಗಬೇಕೇ? ಮೊದಲು ಆಕಾಶದ ಹಕ್ಕಿಯಾಗಬೇಕೇ ಪಿಂಜರದ ಹಕ್ಕಿ ಆಗಬೇಕೇ? ನಮ್ಮ ಕಲಬುರಗಿ ನಗರದಲ್ಲಿ ಒಬ್ಬ ಶ್ರೇಷ್ಠ ಜಗತ್ಪ್ರಸಿದ್ಧ ಕಲಾವಿದ ಎಸ್.ಎಂ. ಪಂಡಿತ್ 5ನೇ ಕ್ಲಾಸ್ನಲ್ಲಿ ಓದ್ತಿದ್ದ ಹುಡುಗ, ಸಣ್ಣವ, ಸುಂದರ ಚಿತ್ರಗಳನ್ನು ಬರೀತಿದ್ದ. ಸ್ಕೂಲ್ ಮೇಸ್ಟರ್ ಹೇಳಿದ್ರು ಮಗುವಿಗೆ, ಮಗು ನೀನು ಬಹಳ ಚೆನ್ನಾಗಿ ಚಿತ್ರ ಬರೀತಿ, 4 ಆಣೆ ರೊಕ್ಕ ತಗೊಂಡ್ ಬಾ, ನಿನಗೆ ಡ್ರಾಯಿಂಗ್ ಪರೀಕ್ಷೆಗೆ ಕೂಡಿಸ್ತೀನಿ ಅಂತ. ಯಾವಾಗ ಮಗ ಹೋಗಿ ಅಮ್ಮ ಅಪ್ಪಗೆ ದುಡ್ಡು ಕೇಳ್ತಾನೆ, ಆವಾಗ ಅಪ್ಪ ಕೈಯಲ್ಲಿ ಒಂದು ಬಡಗಿ ತೋತಾನೆ. ಅಮ್ಮ ಅಪ್ಪ ಕಲ್ತು ಕಲಬುರಗಿಯ ನೂತನ ವಿದ್ಯಾಲಯ ಶತಮಾನ ಕಂಡಂಥ ಶಾಲೆಗೆ ಬರ್ತಾರೆ. ಅಲೇ ಮಾಸ್ತರ್, ನನ್ನ ಮಗನಿಗೆ ತನ್ನ ಹೆಸರು ಬರ್ಲಿಕ್ಕೆ ಬರಂಗಿಲ್ಲ, ಕೂಡ್ಸೋದ ಕಳೆಯೋದ ಲೆಕ್ಕ ಬರಂಗಿಲ್ಲ, ನೀ ಅದಕ್ಕೆ ರೊಕ್ಕ ತೊಗೊಂಬ ಅಂತ ಹೇಳಿದಿ, ಡ್ರಾಯಿಂಗ್ ಪರೀಕ್ಷೆಗೆ ರೊಕ್ಕ ತೊಗೊಂಬ ಅಂತ ಹೇಳಿದಿ. ಆದರೆ ಪ್ರೀತಿಯ ಮಕ್ಕಳೇ, ಅವತ್ತು ಆ ಶಿಕ್ಷಕ ಡ್ರಾಯಿಂಗ್ ಪರೀಕ್ಷೆಗೆ ಪ್ರೇರಣೆ ಕೊಟ್ಟಿರುವ ಕಾರಣ ಎಸ್.ಎಂ. ಪಂಡಿತ್ ಎಷ್ಟು ಎತ್ತರಕ್ಕೆ ಬೆಳೆದರು ನಿಮಗೆ ಗೊತ್ತಾ? ಮೊನ್ನೆ ದಿವಸ ವಿವೇಕಾನಂದರ ಜಯಂತಿಯನ್ನು ನಾವು ಆಚರಿಸಿದೆವು. ನಿನ್ನೆ ದಿವಸ ಕನ್ಯಾಕುಮಾರಿಯಲ್ಲಿ ಸುಂದರವಾದಂಥ ವಿವೇಕಾನಂದರ ಮೂರ್ತಿ ಮತ್ತು ಸ್ಕೆಚ್ ಇದೆ. ಈ ಮೂರ್ತಿಗೆ ಸ್ಕೆಚ್ ಕೊಟ್ಟು ರೂಪ ಕೊಟ್ಟಂಥ ವ್ಯಕ್ತಿ ಎಸ್.ಎಂ. ಪಂಡಿತ್. 1965ನೇ ಇಸ್ವಿಯಲ್ಲಿ ಮತ್ತು ಅವತ್ತು 1965ನೇ ಇಸ್ವಿಯಲ್ಲಿ ಅವರು ತೆಗೆದುಕೊಂಡಿರ್ತಕ್ಕಂಥ ಫೀಸು 20 ಲಕ್ಷ ರೂಪಾಯಿ. 35 ಪ್ಲಸ್ 24, ಸುಮಾರು 60-65 ವರ್ಷಗಳ ಹಿಂದೆ ಒಂದು ಸ್ಕೆಚ್ ಹಾಕಿಕೊಡ್ಲಿಕ್ಕೆ 65 ಲಕ್ಷ ರೂಪಾಯಿ ತಗೊಂಡ್ರು. ಪ್ರತಿ 5-6 ವರ್ಷಕ್ಕೆ ದುಡ್ಡಿನ ಬೆಲೆ ಡಬಲ್ ಆಗುತ್ತದೆ. ಯಾವ ಪ್ರಾಮಾಣಿಕ ಇಂಜಿನಿಯರ್ ಆಗಿ ಅಷ್ಟು ದುಡ್ಡು ಗಳಿಸ್ಲಿಕ್ಕಾಗೋದಿಲ್ಲ, ಡಾಕ್ಟರು ಗಳಿಸ್ಲಿಕ್ಕಾಗೋದಿಲ್ಲ. ಅದಕ್ಕಾಗಿ ಪ್ರೀತಿಯ ಮಕ್ಕಳೇ, ದೇವರು ಚಿಕ್ಕ ವಯಸ್ಸಿನಿಂದ ನಿಮಗೆ ಕೊಟ್ಟಿರ್ತಕ್ಕಂಥ ಉತ್ತಮವಾದ ಹವ್ಯಾಸವನ್ನು ನಿಮ್ಮ ಶಿಕ್ಷಣ ಜೊತೆಗೆ ಮುಂದುವರಿಸಿ ಮುಂದುವರಿಸಿ ಮುಂದುವರಿಸಿ, ಇದು ನಾನು ನಿಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೇನೆ. ಅದಕ್ಕಾಗಿ ಇವತ್ತು ರಾತ್ರಿ ಮಲಗದೆ ನಾನು ಹೇಳಿದ ಮೂರು ಮಾತು, ಕೊಡುವವರಾಗ್ತೇವೋ ಬೇಡುವವರಾಗ್ತೇವೋ, ಕಾಲಿಗೆ ಹಗ್ಗವನ್ನು ಕಟ್ಕೊಂಡು ನಿಲ್ತೇವೋ, ಆಕಾಶದ ಹಕ್ಕಿಗಳಾಗ್ತೇವೋ. ಬ್ರೇಕ್ ಥ್ರೂ ಥಿಂಕಿಂಗ್ ಅಂದರೆ ಯಾರೂ ಕಾಣದೇ ಇರುವ ದೊಡ್ಡ ಕನಸನ್ನು ಕಂಡು ಜಗತ್ತಿನಲ್ಲಿ ಒಬ್ಬ ಭಾರತ ಮಾತೆ ಒಡಲಿಗೆ ಕೀರ್ತಿ ತರ್ತಕ್ಕಂಥ ಅಮರ ಮಕ್ಕಳಾಗ್ತೇವು. ಇಂಥ ಕನಸು ಇವತ್ತು ರಾತ್ರಿ ಚಿಂತೆ ಮಾಡಿ. ಎಲ್ಲ ಗುರುಗಳಲ್ಲಿ ನಾನು ವಿನಂತಿ ಮಾಡ್ತೇನೆ, ಇದೇ ಕನಸು ಮಕ್ಕಳಲ್ಲಿ ತುಂಬಿ. ದಯಮಾಡಿ ಕಾಲಿಗೆ ಹಗ್ಗ ಕಟ್ಟಬೇಡಿ, ಕಟ್ಟಬೇಡಿ, ಕಟ್ಟಬೇಡಿ. ಮತ್ತು ಅಂಥ ಎತ್ತರದ ಬಸವ ತತ್ವ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸ್ತಕ್ಕಂಥ ಅಣ್ಣ ಬಸವಣ್ಣನವರ ಕಾಲಿನ ತತ್ವದ ಮೇಲೆ ನಿಂತಿರ್ತಕ್ಕಂಥ ಈ ಪವಿತ್ರವಾದ ಮಠ ನಿಮ್ಮನ್ನು ಆ ಎತ್ತರಕ್ಕೆ, ಜಗತ್ತಿನ 84 ಲಕ್ಷ ಯೋನಿಗಳಿಗೂ, ಕೇವಲ ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್, ಸಿಖ್ ಅಷ್ಟೇ ಅಲ್ಲ, ಕಾಗಿ, ಗುಬ್ಬಿ, ಪಶು, ಪಕ್ಷಿ, ಸಕಲ ಜೀವರಾಶಿಗಳಿಗೂ ಬದುಕುವ ಹಕ್ಕಿದೆ. ಅವು ಬದುಕಿ ನಾವು ಬದುಕಬೇಕು. ಯಾವುದಕ್ಕೆ ಜಿಯೋ ಅವರು ಜೀನೇ ದೇವ್ ಅಂತಾರೆ. ಅಂಥ ಎತ್ತರದ ಕನಸು ನಿಮ್ಮದಾದರೆ ಅಣ್ಣ ಬಸವಣ್ಣನವರ ಆತ್ಮಕ್ಕೆ ಸಂತೋಷವಾಗುತ್ತದೆ. ದೀರ್ಘವಾದ ಪರಂಪರೆ ಹೊಂದಿರತಕ್ಕಂಥ ಈ ಪವಿತ್ರ ಪೀಠಕ್ಕೆ ನೀವು ಪ್ರಾಮಾಣಿಕವಾಗಿ ಗೌರವ ಕೊಟ್ಟಂತಾಗುತ್ತದೆ. ಅಂಥ ಒಂದು ಸದಾವಕಾಶ ತಮಗೆ ಸಿಗಲಿ ಅಂತ ವಿನಂತಿ ಮಾಡಿ, ಈ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲಿರುವ ಎಲ್ಲ ಪೂಜ್ಯರಿಗೂ, ಶ್ರೇಷ್ಠ ಜನರಿಗೂ, ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಪ್ರಣಾಮಗಳು, ಪ್ರಣಾಮ.